ನಮಸ್ಕಾರ ಸಲ್ಲಿಸಿ ನಾವು ಒಂದು ಬಹಳ ಆನ- ಆನಂದ ಆತು. ಇಂದ ವಿಶ್ವಕರ್ಮ ಮಂದಿರ ಆತು, ಗೋಪುರ ಆತು, ಕಳಸ ಆತು. ಇದು ಭಾಳ ಲಕ್ಷ್ಮೀ ಗುಡ್ದಾಗ ಆಗಬಾರ್ದಂಥ ಕೆಲಸ ಆಗೈತಿ. ಇದು ಎಲ್ಲ ಕಾರಣ ನಮ್ಮ ಪಂಚಾಳರು ಭಾಳ ಪ್ರಯತ್ನ ಮಾಡ್ಯಾರ. ಇಂಥ ಗುಡಿ ನಾನು ಇಲ್ಲಿ ಇಪ್ಪತ್ತು ವರ್ಷ ಆತ್ ನಾ ಬಂದೇ ಇಲ್ಲ. ಇಂದು ನಾ ಮಾಡಿ ಬನಟ್ಟಿನ ಕೊಂಡು ಹತ್ತೋದ್ ನನಗೆ ಈ ಸೈಡ್ ಬಂದಿದ್ದಿಲ್ಲ. ಇಂದು ಬನಹಟ್ಟಿ, ಬೆಂಗಳೂರು, ಬೊಂಬೆಯೋ ಏನು ಮನೆಗಳು ಕೊಂಡು ಹತ್ತೋರು, ಈ ದೇವಸ್ಥಾನ ಕೊಂಡು ಹತ್ತೋದು. ನೀವೆಲ್ಲ ಆನಂದದಲ್ಲಿ ಬಂದಲ್ಲಿ ನಿಮ್ಮ ಮೂರ್ತಿ ಮೇಲೆ ಕಲಿ ನೋಡ್ಬೇಕಾ ಇದಕ್ಕೆ ಎಷ್ಟೋ ಜನ ಹಸ್ತದ ಓಡಿ ಹೋಗ್ಬೇಕಾಗಿತ್ತು. ಆ ಸಹಿತ ನಿಮ್ಗೆ ಹಸುವ ನೀರಡಿಕೆ ಏನೂ ಇರೋದಲ್ಲ. ಆ ಭಗವಂತನ ನಾಮಸ್ಮರಣೆಯೊಳಗೆ, ಭಗವಂತನ ಧ್ಯಾನದಾಗ, ಉಪದೇಶದಾಗ ಶಾಂತಿ ಆಯ್ತಿತ್ತು. ಈ ಶಾಂತಿ ಕಾಯಂ ಇರ್ಬೇಕು ನಮಗೆ. ನಿಮ್ಗೆ ಮಾನವ ಜನ್ಮಕ್ಕೆ ಶಾಂತಿ ಮುಖ್ಯ ಐತಿ. ಯಾತ್ರೊಳಗೆ ಶಾಂತಿ ಐತಂದ್ರೆ ಈ ಸಂಸಾರದೊಳಗೆ ಶಾಂತಿ ಇಲ್ಲ. ಸಂಸಾರದಾಗ ಶಾಂತಿ ಇಲ್ಲ. ಆ ಶಾಂತಿ ಎಲ್ಲಿ ಐತಂದ್ರೆ ವಿಶ್ವಕರ್ಮ ನಾಮಸ್ಮರಣೆಯೊಳಗೆ, ಕಾಳಕಾದೇವಿ ಪೂಜಾದೊಳಗೆ, ತಿರುತ್ತಣಿ ಮೌನೇಶ್ವರನ ಸ್ಮರಣ ಸ್ಮರಣ ಒಳಗೆ ಇದು ಶಾಂತಿ ಸಿಗ್ತದೆ. ತಿರುತ್ತಣಿ ಮೌನೇಶ್ವರ ಸಣ್ಣವಲ್ಲ, ಮುಂದಿನ ಕಾಲಜ್ಞಾನ ಹೇಳಿದಂಥ ತಿರುತ್ತಣಿ ಮೌನೇಶ್ವರ. ಆ ಕಾಲಜ್ಞಾನ ಪ್ರಕಾರ ಬಂಡೀರಿ ಮಠ ಆಗೈತಿ. ಉಳುವ ಮುಂದೆ ಒಂಬತ್ತು ಬಾಗಿಲ ಹೊಗಿಮಲ್ಲದಲ್ಲಿ ಹುಟ್ಟು ಬಂದ ಕಟ್ಟಿಸ್ತಾನ ಅಂತ ಹೇಳಿ ಬಂಡಿರಿಯಾಗ ಹೇಳಿದ ಪ್ರಕಾರ ಬಂಡೀರಿ ಮಠ ತಿರುತ್ತಣಿ ಮೌನೇಶ್ವರನ ಆಶೀರ್ವಾದದಿಂದ ಆಗೈತಿ. ಅಲ್ಲಿ ನಮ್ಮ ಕುರ್ತಾಯಿ ಕಾಳಕಾದೇವಿನ ಕಾವಲ ಮಾಡ್ತಾಳೆ. ನಮ್ಮ ತಾಯಿ ಭಾಳ ಜಾಗೃತ. ಆ ಕಾಳಕಾದೇವಿ ನಮ್ಮ ಕುರ್ತಾಯಿ ಆಗಬೇಕು, ಎಲ್ಲ ನಮ್ಮ ಕುರ್ತಂದೆ ಆಗಬೇಕು. ವಿಶ್ವ ವಿಶ್ವಕರ್ಮ ನಮಗೆ ನಮಾನ ಅವನ ಪಿಕ್ಕಿನ. ಅದಕ್ಕಾಗಿ ನಾವು ವಿಶ್ವಕರ್ಮ ಅಂತವಲ್ಲ ಅಂತವಲ್ಲ. ನಾವು ನೀವು ಕರ್ಮಗಳನ್ನು ಮಾಡಬೇಕು, ಸತ್ಕರ್ಮ ಮಾಡಬೇಕು, ದುಷ್ಕರ್ಮ ಮಾಡಬಾರ್ದು. ಇಂದೇನಾಗೈತಂದ್ರೆ ಅಜ್ಜ ಹತ್ತು ತಾಸೆಲ್ಲ ಹತ್ತಿತ್ತು, ಅಷ್ಟಾದ್ರೂ ಹಂಗೆ ಹತ್ತೆ ಹತ್ತವು. ಇಂದೇನಾಗ್ತದೆ, ನಾವು ಯಾ ಹುಡುಗಿ ವಯಸ್ಸಿನವರು ಈ ಗುಡ್ಡ ಹತ್ತುವಾಗ ನಾವು ಶ್ರೀಶೈಲ ಗುಡ್ಡ, ತಿರುಪತಿ ಗುಡ್ಡ ಹತ್ತದಂಗೆ ಆಗ್ತದೆ. ಆಗ ತಿರುಪತಿ ವೆಂಕಟೇಶ್ವರನ ಭೇಟಿ ಆದಂಗೆ ಆಯ್ತು, ಮಲ್ಲಯ್ಯನ ಭೇಟಿ ಆದಂತು. ಒಳಗೆ ಹೋಗುವುದು ವಿಶ್ವಕರ್ಮ ಭಾಳ ಆನಂದ ಕೂತಿದ್ದ. ಅವನ ಮೂರ್ತಿ ನೋಡಿ ಭಾಳ ಸಂತೋಷ ಆಯ್ತು. ಎಂಥ ಸಂತೋಷ, ಅಂಥ ಸಂತೋಷ ಎಂದೂ ಆಗಿಲ್ಲ. ಅದಕ್ಕಾಗಿ ಈ ಶಿಲ್ಪಿಗಳಿಂದ ಇವತ್ತಿಂದ ಭಕ್ತಿ ಉಳತ್ತೆ. ವಿಶ್ವಕರ್ಮದಿಂದ ನಮ್ಮ ದೇಶದಾಗ ಧರ್ಮ ಉಳತ್ತೆ.
ಜಗತ್ತಿನಾಗ ಈ ಧರ್ಮ ಸಾರ್ತೈತಿ. ಆ ವಿಶ್ವಕರ್ಮ ಅಕಸ್ಮಾತ್ತಾಗಿ ಮೂರ್ತಿ ಮಾಡಿರಲಿಲ್ಲ ಅಂದ್ರೆ, ಶಿಲ್ಪಿಗಳು ಮೂರ್ತಿ ಮಾಡಿರಲಿಲ್ಲ ಅಂದ್ರೆ ನಾವು ದೇವರ ಕೋಣ ಹಿಡಕ್ಕೆ ಬರ್ತಿದ್ದಿಲ್ಲ. ನಾವೆಲ್ಲ ದೇವರ ಕೋಣ ಹಿಡಿಬೇಕಾದ್ರೆ ಶಿಲ್ಪಿಗಳ ಲಿಂಗ ಮಾಡ್ಯಾರು, ಶಿಲ್ಪಿಗಳ ಬಸವಣ್ಣ ಮಾಡ್ಯಾರು, ಶಿಲ್ಪಿಗಳ ಕಾಡ ಸೃಜನೆ ಮಾಡ್ಯಾರು. ಎಲ್ಲಾನು ಮುಂದೆ ಮಾಡಿ ನಮ್ಮ ಮುಂದೆ ನೀವು ಸಾಧನೆ ಮಾಡಿ ಸಾಧಿಸಿ ತಿಳ್ಕೋಸಿ ಅಂತೇಳಿ ವಿಶ್ವಕರ್ಮ ನಮಗೆಲ್ಲಾನು ಮಾಡಿರ್ತಾನೆ. ಸಾಧಿಸಿ ತಿಳ್ಕೊಬೇಕು ನಾವು. ಏನು ಸಾಧಿಸ್ಬೇಕಂದ್ರೆ ಸಂಸಾರ ಸಾಧಿಸ್ಬೇಕಲ್ಲ, ಆ ಸಂಸಾರ ಜೋಡಿ ಪರಮಾತ್ಮ ಸಾಧಿಸ್ಬೇಕು. ಇಲ್ಲಿ ಮಾಡ್ಕೊಂಡು ಭಾಳ ಜಾಗ್ರತೆ ಅದ. ಈ ಮಹಾಲಕ್ಷ್ಮಿ ತಿರುಗಾಡೋದು, ಈ ಗುರುದಾರ ತಿರುಗಾಡ್ತಿರ್ತಾರೆ. ಅದೇ ಗುಡಿ ಐತಿ, ಅದು ಸಣ್ಣ ಗುಡಿಯ ಮೂರ್ತಿ ಸಣ್ಣದೈತಿ, ಅದ್ರೊಳಗೆ ಶಕ್ತಿ ದೊಡ್ಡದೈತಿ. ಅದೇ ಪ್ರಕಾರ ವಿಶ್ವಕರ್ಮ ಅದೇ ಪ್ರಕಾರ ಅಲ್ಲಿ ಜಾಗೃತ ಆಗ್ಯಾಳ. ನಾವು ನೀವು ಭಕ್ತಿಯಲ್ಲಿ ನಡ್ಕೊಂಡು ನಾನು ಯಾವ ಎಲ್ಲಿಂದ ಬಂದ ನಿಮ್ಮದು ಹೋಗುದು ಎಲ್ಲಿ? ಈ ಜನ್ಮ ಮಾನವ ಜನ್ಮ ಶ್ರೇಷ್ಠ ಜನ್ಮ ಹಾಳು ಮಾಡ್ಕೊಳ್ಳೋದು ಬೇಡ. ನಾವು ನೀವು ಗುರುಗಳು ಉಪದೇಶ ಮಾಡಿದ ಪ್ರಕಾರ ನಾವು ನೀವು ನಾಮಸ್ಮರಣೆ ಮಾಡೋಣ, ಪೂಜಾ ಮಾಡೋಣ, ಜಪ ಮಾಡೋಣ, ತಪ ಮಾಡೋಣ. ಈ ಮಾಂಸಮಯ ಶರೀರ ಮಂತ್ರಮಯ ಆಗ್ಬೇಕಾಯ್ತು. ನಾವು ಏನು ಮಾಡ್ತೇವೆ, ಹೋಗುದು ಹೋಗುದು ಅಷ್ಟೇ ಮಾಡಾಕತ್ತೇವಿ. ಆ ವಿಶ್ವಕರ್ಮನ ವಿಷಯ ನೋಡ್ಕೊಂಡ್ರೆ ನಾವು ನೀವು ಸತ್ಕರ್ಮ ಮಾಡಿ ದುಷ್ಕರ್ಮ ಬಿಟ್ಟು ಧರ್ಮದಿಂದ ನಡೆದು ಈ ಮಾನವ ಜನ್ಮ ಹಾನಿ ಮಾಡ್ಕೋಬೇಡ. ಇಂದ ಹೆಂಗೆ ಕೂಡೈತೆ ಅಂದ್ರೆ ಎಲ್ಲಾರು ನೋಡಿದ್ರೆ ಮಹಾಲಕ್ಷ್ಮಿ ಕಾಳಕಾದೇವಿ ಹೆಣ್ಮಕ್ಳು ಕಾಣಕತ್ತಾರ. ನನ್ನ ಕಣ್ಣಾಗ ಯಾವ ವಿಚಾರ ಕಂಡಿಲ್ಲ. ಏನು ಎಲ್ಲ ಕಾಳಕಾದೇವಿ ಎಂಥ ಕಾಳಕಾದೇವಿ ಅಂದ್ರೆ ದುಷ್ಟನ ನಷ್ಟ ಮಾಡೋದಕ್ಕೆ ಭಕ್ತರ ಕಾಯುವಂಥ ದೇವಿ. ಅಂತ ಇತರ ದೇವಸ್ಥಾನದಾಗ ನಮ್ಮ ಇರುವ ನಮ್ಮ ಅಧ್ಯಕ್ಷರದ ಬಡಿಗೆ ಅಂತ ಇಷ್ಟು ಪ್ರಯತ್ನ ಮಾಡಕತ್ತಾರಲ್ಲಿ, ಸಾಕಷ್ಟು ಪ್ರಯತ್ನ ಮಾಡಕತ್ತಾರ. ಅಲ್ಲಿ ಎಷ್ಟೋ ಮಂದಿ ಆ ದೇವಸ್ಥಾನ ಬೆಳೆಯೋದಕ್ಕೂ ಪ್ರಯತ್ನ ಮಾಡಕತ್ತಾರ. ಆದ್ರೆ ನಮ್ಮ ಅಧ್ಯಕ್ಷರು ಭಾಳ ಪ್ರಯತ್ನ ಮಾಡಿ ಅಲ್ಲೆಲ್ಲ ಸತ್ಸಂಗ ಮಾಡಿ ದೇವಸ್ಥಾನ ಬೆಳ್ಸಾಕತ್ತಾರ. ಒಂದು ದಿವಸ ಸತ್ಸಂಗ ನಾನು ಮಾಡ್ಕೊಂಡಿನಿ, ಆ ಬಲಗಡೆ ಬಾಜು ಒಂದು ಬನ್ನಿ ಗಿಡ ಐತಿ. ಆ ಬನ್ನಿ ಗಿಡ ಎಷ್ಟು ದಮ್ಮ ಐತಲ್ಲ ಅಷ್ಟ ದಮ್ಮ. ಈಗೇನು ನರ್ತನ ಮಾಡಲ್ಲ, ಹಿಂಗೆ ಹೆಜ್ಜೆ ಹಾಕ್ತಿಲ್ಲ ನಮ್ಮ ಕಾಳಕಾದೇವಿ. ಅಂತ ಜಾಗೃತ ಜಾಗ ಸತ್ಸಂಗ ಒಳಗೆ. ಆ ಸತ್ಸಂಗದೊಳಗೆ ನಡ್ಕೊಂಡಾಗ ಏನು ಕಡಿಮೆ ಇಲ್ಲ. ಅಲ್ಲಿ ನಡ್ಕೊಳ್ಳೋರು ಮಾತ್ರ ಏನು ಮಾಡ್ಬೇಕಂತ ಚೀಟಿ ಚಪಾತಿ ಎಲ್ಲ ಮರ್ತು ಬಿಡ್ಬೇಕು. ಆಕೆ ಬೂದಿ ಮೇಲೆ ನಂಬಿಕೆ ಇಟ್ಟವಾಗ ಬೇಕಾದಾಗ ಆಪತ್ತು ಬಂದಾಗ ನಿಮ್ಗೆ ಯಾವ ಬಾಂಬ್ ಹಾಕಾಗಿದ್ರು ಸಹಿತ ಆ ಬಾಂಬ್ ಹಾಳಾಗಿಲ್ಲ. ಆ ಕಾಳಕಾದೇವಿ ಅಂತ ಪಾವನ ಆಗ್ತದ. ಪಾವನ ಮಾಡುವಂಥ ಕಾಳಕಾದೇವಿ ಯಾವತ್ತು ಕಾಳಕಾದೇವಿ ಆಕೆ ವಿಪಾಕ್ಷ ಸತ್ಯ ನಮಗೆ ನಿಮಗೆಲ್ಲ ಈ ಕುಲದೇವತೆನ ಆದ ಸಿಗ್ತದೆ. ಆ ಕಾಳಕಾದೇವಿ ಬರ್ತಾಳಂತ ಬರ್ದಾನ ಬಬಲಾದ ಇಂದಿಲ್ಲ ನಾಳೆ ಕಾಳಕಾದೇವಿ ಬದುಕಿದ ಕಡೆಯ ಕಾಲಕ್ಕೆ ಕಾಳಕಾದೇವಿ ಬರ್ತಾಳಿಲ್ಲ ನಾನು. ನಮ್ಮ ನಿಮ್ಮ ಕರ್ಮ ಹೆಚ್ಚಾದಾಗ ಕಾಳಕಾದೇವಿ ಬಂದ ದುಷ್ಟನ ನಷ್ಟ ಮಾಡಿ ಭಕ್ತನ ಕಾಯುವಂಥ ಶಕ್ತಿ. ಆ ಶಕ್ತಿನ ನಾವು ಪೂಜೆ ಮಾಡಬೇಕು, ಆ ಆ ಪರಮಾತ್ಮ ನಂಬಬೇಕು. ವಿಶ್ವಕರ್ಮ ಸಣ್ಣವಲ್ಲ. ಕೃಷ್ಣ ಪರಮಾತ್ಮ ಹೇಳಿದಂಗೆ ದ್ವಾರಕಾ ಪಟ್ಟಣ ತಯಾರು ಮಾಡ್ದ. ಎಷ್ಟೋ ಮಂದಿ ಜಲಾಶಯಂತ ಕೆಟ್ಟ ಸುಳ್ಳು ಮಕ್ಕಳು ದ್ವಾರಕಾ ಪಟ್ಟಣ ಮೇಲೆ ದಾಳಿ ಮಾಡೋರು. ಯಾವ ದಾರಿನೂ ಈ ವಿಶ್ವಕರ್ಮ ಕಟ್ಟಿದಂಥ ಕಟ್ಟಡಕ್ಕೆ ಯಾವ ಮಗನ ಬಂದು ಏನು ಮಾಡೋದಾಗಲಿಲ್ಲ. ಅದಕ್ಕಾಗಿ ನಮ್ಮ ವಿಶ್ವಕರ್ಮ ಸಹಾಯದಿಂದ ನಾವೆಲ್ಲ ಮನೆ ಕಟ್ಟಿಸ್ಕೋಬೇಕು. ಏನು ಮಾಡಿದ್ರು ನಾವು ಪೂಜೆ ಮಾಡಬೇಕು. ನಮ್ಮ ಆತ್ಮಕ್ಕೆ ಶಾಂತಿ ಆಗ್ಬೇಕಾದ್ರೆ ವೆಂಕಟೇಶ್ವರ ಮೂರ್ತಿ ಮಾಡ್ತಾರೆ. ಎಂಥ ಮೂರ್ತಿ ಅದು ನೋಡ ಆನಂದ ಆಗುವಂತ ವಿಠೋಬನ ಮೂರ್ತಿ ಮಾಡ್ತಾರೆ. ಎಲ್ಲ ದೇವಾಲಯಗಳ ಮೂರ್ತಿ ಮಾಡಿ ನಮ್ಗೆ ಮೂವತ್ತ್ಮೂರು ಕೋಟಿ ದೇವಾಲಯಗಳೆಲ್ಲ ತೋರಿಸುವಂಥ ಕಾಷ್ಟ ಯಾವುದು ಅಂದ್ರೆ ಅದ ಪಂಚಾರ ಕಾಷ್ಟ. ಅದಕ್ಕಾಗಿ ಅವರಿಗೆ ನಾವು ಮಾನ ಕೊಡ್ಬೇಕು. ಅವ್ರ ಕೈಯ ಬಂಗಾರದಾಗ ಆಡ್ತೈತಿ, ಕಬ್ಬಿಣದಾಗ ಆಡ್ತೈತಿ, ಅವ್ರ ಕೈಯ ಕಲ್ಲಾಗ ಆಡ್ತೈತಿ, ಎಲ್ಲದರೊಳಗೂ ಆಡ್ತೈತಿ. ಹಂಗೆ ನೀವು ಕಲ್ಲಾಗಬೇಡ, ನೀವೇನತೆ ಮಾಡಿ ಭಕ್ತಿ ಮಾಡಿ ಬಂಗಾರ ಆಗಿ. ಈ ಮಣ್ಣಿನ ಕೊಡ ಇದನ್ನ ಬಂದ್ ಮಾಡಿಸಿ. ಈ ಮಣ್ಣಿನ ಕೊಡ ಇಂದಿಲ್ಲ ನಾಳೆ ಒಡೆದು ಹೋಗ್ತೈತಿ. ಈ ಮಣ್ಣಿನ ಕೊಡಕ್ಕೆ ಅಳಬೇಡ. ನೀನು ಬೆಳ್ಳಿ ಬಂಗಾರ ಆಗ. ಬಂಗಾರ ಆಗ್ಬೇಕಂದ್ರೆ ಏನಾಗ್ಬೇಕಂದ್ರೆ ಯಾವತ್ತು ವಿಶ್ವಕರ್ಮ ಧ್ಯಾನ ಮಾಡಬೇಕು, ತಿರುಪತಿ ಮೌನೇಶ್ವರ ಮುಂಡಿಗೆ ಕೇಳಬೇಕು. ಬಬಲಾದಿ ಮುಂಡಿಗೆ ಒಳಗೆ ಭಾಳ ಸತ್ಯ ಐತಿ. ಬಬಲಾದಿ ಮುಂಡಿಗೆ ಬಲ್ಲವನ್ನ ಕಾಯಿ ಅಪ್ಪಣತ. ಅದಕ್ಕಾಗಿ ಬಬಲಾದಿ ಮುಂಡಿಗೆ ಎಂಥದಂತಂದ್ರೆ ತುಪ್ಪದಂಗೆ ಐತಿ. ಭಾಳ ಸ್ವಲ್ಪ ತಿಳ್ಕೊ. ಒಂದ ಮಾತನಾಗ ಹೇಳ್ತಾನೋ ತಿಳಿ ಭಾಳ ತಮ್ಮ. ಈಗ ಇಂಥ ವಯಸ್ಸಾದ ಮಂದಿ ನಮಗೆ ನಿಮಗೆ ಎಲ್ಲಿದೋ ಕಷ್ಟಪಟ್ಟು ಈಗ ಮೂರು ಹದಿನೈದು ಮೂರು ಇಪ್ಪತ್ತು ಮೂವತ್ತಾರು ಸಹಿತ ಇನ್ನೂ ಅವ್ರಿಗೆ ಊಟ ಇಲ್ಲ. ಆ ಸಹಿತ ನಮ್ಮ ಸ್ವಾಗೆ ತಾವು ಹೊಸದ ಕಷ್ಟಪಟ್ಟು ತಮ್ಮ ರಕ್ತ ಸುಟ್ಕೊಂಡ ನಮಗೆ ಉಪದೇಶ ಮಾಡ್ತಾರೆ. ಆ ಉಪದೇಶ ಮಾಡಿದಂಥ ಮಾತ ನಾವು ಕಿವಿ ಒಳಗೆ ಇಟ್ಕೊಳ್ಳೋದು ಅಷ್ಟೇ ಅಲ್ಲ, ಅದನ್ನು ಮನದಾಗ ಇಟ್ಕೋಬೇಕು. ಮನ ಅನ್ನೋ ಹೊಲ ಸ್ವಚ್ಛ ಮಾಡ್ಕೋಬೇಕು. ಆ ಮನ ಅನ್ನೋ ಹೊಲ ಸ್ವಚ್ಛ ಆತಂದ್ರೆ ಆ ಕಸ ಏನಿಲ್ಲಕಂದ್ರೆ ಭಕ್ತಿ ಅನ್ನೋ ಬೀಜ ಆ ಮನ ಅನ್ನೋ ಹೊಲದಾಗ ಬಿತ್ತಂದ್ರೆ ಭಕ್ತಿ ಗಿಡ ತಯಾರಾಕತ್ತೆ, ಮುಕ್ತಿ ಕೊಡ ಸಿಗ್ತೈತಿ. ಮುಕ್ತಿ ಆಗೋದು ತಡ ಇಲ್ಲ. ಈ ಸಂಸಾರದೊಳಗೆ ಮಾಡೋದು ಕಷ್ಟ ಬರ. ನಾನೇ ನಾನೇ ಸೀಮೆ ಒತ್ತೋದು, ಸುಡುಗಾಡು ಮುಖ ಉತ್ತರ ಮಾಡೋದು, ಮೊಟ್ಟ ಮನೆಗಳ ಮೇಲೆ ಅನ್ಯಾಯ ಮಾಡೋದು. ಅದಕ್ಕಾಗಿ ನಾವು ಮೋಸ ಹಾದಿ ಬಿಡಬೇಕು. ಜೂಟ್ ಸಮ ಪಾಪನೆ ಈ ಸಮ ದಾತನೆ ರಾಮ ನಾಮ ಸಮ ನಾಮನೆ.
ವಿಷ್ಣು ಶಿವ ತನ್ನ ಬಾಮನಿಗೆ ಹೇಳಿದಂತ ರಾಮ ಅಂತ. ಮೊನ್ನೆ ಒಬ್ಬ ಹೆಣ್ಮಗಳು ದೊಡ್ಡಾಪಕ್ಕೆ ಚೆನ್ನಾಗಿ ತಿಳ್ಕೊಂಡ್ರು. ಆಕಿನ ಮಣ್ಣು ಕೊಡಕ್ಕೆ ಹೋಗಿದ್ವಿ ನಾವು. ಆಕಿನ ಕಿಚನಾಗ ಹಾಕ್ತು. ಮುಂದೆ ಮರುದಿವ್ಸ ಹೋಗಿ ಬೂದಿ ಬಳಿಯುವಾಗ ಆಕೆ ಎಲ್ಲೂ ರಾಮ ರಾಮ ಅಂತ ಧ್ಯಾನ ಮಾಡ್ತಿದ್ಲು. ನೋಡಿ, ಎಂತಕ್ಕೆ ನಮ್ಮಂಗ ಆಕಿನೂ ಮನುಷ್ಯ ಅದಾನು. ಆದ್ರೆ ಒಮ್ಮೆ ಈ ಬಡಗಲ ಆಯ್ತು ಹೇಳಿದ್ರು ಕೃಷ್ಣಬಾಯಿ ಅಂತೇಳಿ. ಒಂದು ದಿವಸ ವಯಸ್ಸಾತಕ್ಕಿಗೆ ಅಣ್ಣ ತಮ್ಮ ತಮ್ಮ ರೂಮ್ನಾಗಿದ್ದಳಕಿ. ವಯಸ್ಸಾದ ಮೇಲೆ ಸ್ವಲ್ಪ ಹಂಗಂಗೆ ಮಾಡಕತ್ತದ. ನಾನು ಕೇಳಿ, ಆಯಿ ನೀ ಏನು ಚಿಂತೆ ಮಾಡಬೇಡ, ಇನ್ನೇನು ನಿನ್ನ ತ್ರಾಸ ಆಗ್ಬಿಡಂಗಿಲ್ಲ, ಚಿಂತನೆ ಮುನೇಶ್ವರ ಧ್ಯಾನ ಮಾಡ, ನಿನ್ನ ವಿಶ್ವಕರ್ಮನ ಭಕ್ತಿ ಮಾಡ, ನೀವು ಹೋಗಿ ಅಲ್ಲೇ ನಿನ್ನ ಹೋದ ಗುಡಿಯಾಗಿಟ್ಟು ಬರ್ತಂತ ಅಂತ ಹೇಳ್ತಿ ಬಡ್ಡಿ ಮಠ. ಮುಂದೆ ಕೃಷ್ಣಬಾಯಿ ತಿಳ್ಕೊಂಡ್ರು. ಮುಂದೊಂದು ನಾಲ್ಕೈದು ವರ್ಷ ನಾಲ್ಕು ವರ್ಷಕ್ಕೆ ತಿಳ್ಕೊಂಡ್ರು. ಆ ಟೈಮ್ದಾಗ ಅದು ನೆನಪಾತ್ ನನಗೆ. ಅಪ್ಪ ಸಂಕಲ್ಪ ಮಾಡ್ದ. ಆಕೆ ಏನು ಮಾಡ್ದ, ಆಕೆ ಜೀವಾತ್ಮ ಚಿಂತನೆಗೆ ಹೋಯ್ತು. ಚಿಂತನೆಗೆ ಹೋತು. ಮುಂದೆ ಹತ್ತ ನಡು ಸಲ ಚಿಂತನೆಗೆ ಹೋಗಲಿಲ್ಲ. ಮೊನ್ನೆ ಎರಡು ಸಾವಿರದ ಒಂದನೇ ಇಸ್ವೊಳಗೆ ಹದಿನೇಳನೇ ಇಸ್ವೊಳಗೆ ನಮ್ಮದೊಂದು ಕೇಸ ನಮ್ಮ ಮೇಲೆ. ಆ ಟೈಮ್ದಾಗ ನಾವು ಚಿಂತನೆಗೆ ಹೋದ್ವಿ. ಆ ಚಿಂತನೆಗೆ ಹೋಗಿ ಒಳಗೆ ಹೋಗಿ ನಮಸ್ಕಾರ ಮಾಡಿ ಕಟ್ಟಿ ಹಿಡಿಯಾಕತ್ತೀನಿ. ಆ ಕೃಷ್ಣಬಾಯಿ ಆಯ್ತಕ್ಕಿ ಬಂದಳಕ್ಕಿ ಆ ಜೀವಾತ್ಮತ್ತು. ಯಪ್ಪ ಯಾವಾಗ ಬಂದದ ಅಂತ ಕೇಳಿದ. ಬಾಳೆ ನೋಡಿ ದಿನಕ್ಕೆ ನೋಡಿ ಹತ್ತಕ್ಕಿದ್ರು. ಹಂಗೆ ನಾವು ನಾಳೆ ಈ ದೇಹ ಬಿಟ್ಟ ಮೇಲತ್ತ ಮನ್ಯಾಗ ಕುಂದ್ರಬಾರ್ದು. ನಾವು ಏನೋ ಅಕಸ್ಮಾತ್ ಆಗಿ ಮೋಕ್ಷ ಆಗ್ಲಿಕ್ಕೂ ಸಹಿತ ನಮ್ಮ ಗುರುವಿನ ಸ್ಥಾನಕ್ಕೆ, ನಮ್ಮ ಕುಲದೇವತೆ ಸ್ಥಾನಕ್ಕೆ, ನಮ್ಮ ಇಷ್ಟ ದೇವತೆ ಸ್ಥಾನಕ್ಕೆ ಹೋಗುವಂಥ ಶಕ್ತಿ ನಮ್ಮಲ್ಲಿ ಬರ್ಬೇಕು. ಅದಕ್ಕಾಗಿ ಇದನ್ನೆಲ್ಲ ನಾವು ಗೋಪುರ ಕಟ್ಟಿದೀವಿ. ನಮ್ಮ ಗೋಪುರ ಕಟ್ಟಾಗ ನಮ್ಮದೊಂದು ಗೋಪುರ ಆಗಬೇಕಲ್ಲ. ವಿಶ್ವಕರ್ಮದ ಗೋಪುರ ಕಟ್ಟಿದೀವಿ. ಆಮೇಲೆ ದೌಡಾನ ಮಾಡಿಸ್ಕೊಂಡ್ರ ನಮ್ದು ಯಾವ ಮಾಡೋ ನಾವು ನಮ್ಮನ್ನು ಗುಡಿ ಆಗ್ಬೇಕು, ನಮ್ಮನ್ನು ನಮ್ಮನ್ನು ಗೋಪುರ ಆಗ್ಬೇಕು, ನಮ್ಮನ್ನು ತಲೆ ಮೇಲೆ ಹೂವು ಆಗ್ಬೇಕು. ಆ ಈಗ ಸಿಟ್ಟಾಗಲಿ ಹೆಂಗಾಗಲಿ ಹೂ ಹಾಸ್ತೈತಿ. ಆ ಸಹಿತ ಆ ಹೂ ಎಂಥ ಹೂ ಇರ್ಬೇಕಂದ್ರೆ ಕೈಲಾಸದ ಹೂ ಆಗ್ಬೇಕು ನಮ್ಮ ಮೇಲೆ. ಹಂಗೆ ನೀವು ಭಕ್ತಿ ಮಾಡಿ. ನಿಮ್ಮಲ್ಲಿ ನೀತಿ ಕೊಡುವ ಉಸ್ತಾದ ಬರ್ತಾನೆ, ಹಿಂದಿಲ್ಲ ನಾಳೆ ಬಂದ ಅಂತ ತಿಳ್ಕೊಳ್ಳಿ. ನೀತಿ ಹೇಳುತ್ತ ಬರುವ, ನೀತಿ ಕೇಳುತ್ತ ಬರುವ, ನೀತಿ ತಪ್ಪಿದವರು ಯಮಬಾಧೆಗೆ ಎಟ್ಟುವ. ಎಷ್ಟೋ ಮಂದಿ ಸ್ವಾಮಿಗಳು ತಿಳ್ಕೊಂಡಾರ, ಮಠ ಬಿಟ್ಟು ಹೋಗಿಲ್ಲ. ಅದ ಹುಬ್ಬಳ್ಳಿ ಮಾದಪ್ಪ ತಿಳ್ಕೊಂಡ ಮಠ ಏನಿಲ್ಲ, ಮನೆ ಏನಿಲ್ಲ, ಸಾಕಷ್ಟು ಆಸ್ತಿ ಇತ್ತ, ಅದ್ರ ಮ್ಯಾಲ ಆಸ್ತಿ ಮಾಡಲಿಲ್ಲ. ಏನು ತಿಳ್ಕೊಂಡು ಹುಬ್ಬಳ್ಳಿ ಒಳಗೆ ಹೋಗಿ ಶಿವನ ಮುಂದೆ ಕೂತದ್ದು ನಾನೇ ನೋಡಿ. ಅದಕ್ಕಾಗಿ.
ನೀವು ಹೆಂಗೆ ಮಾಡ್ಬೇಕಂದ್ರೆ ಇಲ್ಲಿ ಪಟ್ ಅಂತಗಳಿಗೆ ಕೊಡ ಹೊಡೆದ್ರಲ್ಲ, ಈ ಕೊಡದಂದು ಕಡೆಯಾಕಾಗಿ ಅಲ್ಲಿಗೆ ಹೋಗ್ಬಿಟ್ಟು ನಿಮ್ಗೆ ಕೈಲಾಸ ವೈಕುಂಠ ವೈಕುಂಠ ಕಡೆ ಕೃಷ್ಣ ಮಹೇಶ್ವರ ಕಡೆ. ನೀವು ಇಲ್ಲೇ ಉಳಿದ ಉಪಯೋಗ ಇಲ್ಲ. ನಾ ಎಲ್ಲ ಸುತ್ತ ಹಾಕಿ ನೋಡ್ತಾನೆ, ಹಳ್ಳಲ್ಲಾಗ ಸತ್ತ ಹೊಟ್ಟಾತ್ ಹೋಗೇ ಇಲ್ಲ, ಎಲ್ಲ ಇಲ್ಲೇ ಅದಾವ. ನಮ್ಮ ಅತ್ತೆ ಹೋಗಿಲ್ಲ, ನಮ್ಮ ಆಯ್ ಹೋಗಿಲ್ಲ, ನಮ್ಮ ಅಣ್ಣಗಳು ಹೋಗಿಲ್ಲ, ನಮ್ಮ ಮಕ್ಳು ಹೋಗಿಲ್ಲ, ಯಾವ ಹೋಗಲ್ಲ ಕೈಲಾಸ ಕಡೆ. ಅದು ಅದೇನು ಕೈಲಾಸದ ಏನು ತಿಳ್ಕೊಂಡೈತಿ? ಸ್ವರ್ಗ, ಸತ್ಯ ಸ್ವರ್ಗ, ಅಲ್ಲಿ ಆನಂದ. ಹಿಂದೇನು ಗುರುಗಳು ಬಂದವು, ಅವೇನು ಸನ್ನಿಧಾನ ಅಧ್ಯಕ್ಷ ತಗೊಂಡವು, ಇದು ಕೈಲಾಸ ಆಗೈತಿ. ನನ್ನ ಕಣ್ಣಾಗ ಹಂಗ ಕಾಣತ್ತ. ನನ್ನ ಕಣ್ಣಾಗ ಆ ಗುರುಗಳು ಮಂತ್ರಾಲಯ ದೇವರು ಕಾಣಿಸ್ತಾರೆ. ನನಗೆ ಏನೇನೋ ಆಗಿ ಕಾಣಿಸಾಕತ್ತಾರೆ. ಅದಕ್ಕಾಗಿ ನಾವು ನೋಡೋ ಕಣ್ಣ ಹಸ್ಕೊಳ್ಬೇಕು. ನಾವು ಹೆಣ್ಮಕ್ಳು ನೋಡುವಾಗ ದೇವಿ ರೂಪದಾಗ ನೋಡ್ಬೇಕು, ಕಾಮದೃಷ್ಟಿಯಲ್ಲಿ ನೋಡಬಾರ್ದು. ಅದ ಕಣ್ಣಿನಾಗ ಪಾಪತಿ, ಅದ ಕಣ್ಣಾಗ ಪುಣ್ಯ. ನಾವು ನೋಡೋ ಕಣ್ಣ ಹಸನಿರ್ಬೇಕು. ಅದಕ್ಕಾಗಿ ಮನಸ್ಸ ಅತ್ತ ಇತ್ತ ಓಡಾಕೈತಂದ್ರ ಅದನ್ನ ಕಟ್ಟಿ ಹಾಕುವಂತ ಸಮರ್ಥ ಗುರು ಇರಬೇಕು. ಆ ಗುರುವಿನ ಮಾತು ಪಾಲಿಸಿದ ನಿಮ್ಮ ಮನ ವಾಯು ಸೂತ್ರದ ನೀವು ಕುಡೈತಿ, ಅದು ನ್ಯೂಟ್ರಲ್ ಆಕತಿ. ಅದು ನ್ಯೂಟ್ರಲ್ ಆತ ನಿಮ್ಗೆ ಆತ್ಮಜ್ಞಾನ ಆಕತಿ. ನೀವೆಲ್ಲ ಆತ್ಮಜ್ಞಾನಿಗಳಾಗಬೇಕು. ನಿಮ್ಮ ಸ್ವಪ್ನದಾಗ ದೇವ್ರ ಬರ್ಲಿಕ್ಕೆ ದುಃಖ ಆಗ್ಬೇಕು. ನಿಮ್ಗೆ ದೇವ್ರು ಕಾಣಿಸ್ಲಿಕ್ಕೆ ದುಃಖ ಆಗ್ಬೇಕು. ಪರಮಾತ್ಮ ಎಂಟು ದಿವಸ ಆತು ನಿನ್ನ ಭೇಟಿಲ್ಲ. ಅದಕ್ಕೆ ಸತ್ಯಭಾಮ ಅಂತಾಳ, ನಾಲ್ಕಾರು ದಿವಸ ಆತು ಪರಮಾತ್ಮ ಮಂದಿರದೊಳಗಿಲ್ಲ. ಯಾವ ಮಂದಿರ? ಹಣ ಮಂದಿರದಾಗಿಲ್ಲ ಜಗಳ ತೆಗಿತಾಳ. ನೀವು ಕೃಷ್ಣ ಯಾಕೆ ಭೇಟಿ ಆಗಲಿಲ್ಲ? ವರ್ಧಮಾನ ಯಾಕೆ ಭೇಟಿ ಆಗಲಿಲ್ಲ? ವಿಶ್ವಕರ್ಮ ಯಾಕೆ ಭೇಟಿ ಆಗಲಿಲ್ಲ? ಚಿಂತನೆ ಮೌನೇಶ್ವರ ಯಾಕೆ ಭೇಟಿ ಆಗಲಿಲ್ಲ? ನಮ್ಮ ತಾಯಿ ಕಾಳಕಾದೇವಿ ಯಾಕೆ ಭೇಟಿ ಆಗಲಿಲ್ಲ? ಆ ಬ ಆ ಬಣ್ಣಿ ಗಿಡ ಆಯ್ತಲ್ಲ ಸನ್ಸಿಂಗದೊಳಗೆ, ಆ ಬಣ್ಣಿ ಗಿಡದಲ್ಲಿ ದಮ್ ಕಾಡಾಗಿತ್ತು. ನಾನು ನೀವು ಕೂಡ ಮಣಗಿನಿ, ಹಿಂಗೆ ಮಾಡಿ ಹಿಂಗೆ ಕಾಲಿಟ್ಟರು, ಒಂದ ಕಾಲಿಟ್ಟರು ನಾವು ಎಷ್ಟು ಮಂದಿ ಕೂತಿಲ್ಲ ಅಂತ ನಮ್ಮ ಕಾಳಕಾದೇವಿ ಭಾಳ ದೊಡ್ಡಕ್ಕಿದ. ಆಕೆ ನಂಬ ಚೀಟಿ ಚಪಾತ ನಂಬೇಡ, ಮಂತ್ರವಾದಿಗಳು ನಂಬೇಡ. ಓಂ ನಮ ಶಿವಾಯ ರಾಮ ವಿಶ್ವಕರ್ಮ ಯಾವ ರೀತಿ ಮೂವತ್ಮೂರು ಕೋಟಿ ದೇವಗಳು ಬೇಕಾದ ಜ್ಞಾನ ಪತ್ತ ಬಸಿನಿ. ಆ ಪತ್ತ ಎಲ್ಲಿ ಬಂದು ಮುಟ್ಟೈತಂದ್ರೆ ಈ ಬಂಡಿನ ಮುಟ್ಟ. ಇಲ್ಲೇ ಭಾಳ ಸೆಡ್ದಿ ಸತ್ತ ಬುಡಟ್ಟಾಗಿ ಜಾಗ ಸೆಡ್ದಿ ಇವನು ಹೆಗಡೆ ಬಂದಾಗ ಆ ಟೈಮ್ದಾಗ ಎಲ್ಲ ಗಾಡ್ಯಾಗ ಐದಾರು ಮಂದಿ ಇದ್ದರು. ಐದಾರು ಮಂದಿ ಒಳಗೆ ಒಬ್ಬನೇ ಸೆಡ್ದಿ ಆಕ್ಸಿಡೆಂಟ್ ಆದಾಗ ಕೃಷ್ಣ ಅಂತ ಕೂಗಿದ. ಆ ಕೃಷ್ಣ ಅನ್ನೋ ಸೊಕ್ಕಲ ಬಂಡಿನ್ಯಾಗ ನಾನು ನಡು ಪಡಸಲ ಮಣಗಿನಿ ಬಂದು ಮುಟ್ತದ.
ಇದ ಜಾಗ ಸರಿನಿ ಉಳ್ಕಿದ ಮಂದಿ ಏನು ಗಪ್ಪ ಸತ್ತು, ಅದು ಗಪ್ಪ ಒಂದು ಪೆಟ್ಟಿಗೆ ಹೋತು, ಇವನೊಂದು ಸ್ಪೆಷಲ್ ಪೆಟ್ಟಿಗೆ ಬಂತು. ಆ ಸ್ಪೆಷಲ್ ಪೆಟ್ಟಿಗೆ ಎಲ್ಲಿ ಹೋತ ವೈಕುಂಠ ಅಂತ ನಾನು ನೋಡೇನಿ. ಅದಕ್ಕಾಗಿ ಎಂತ ಕಾಲಕ್ಕೆ ಕೃಷ್ಣ ರಾಮಾಯಣ ಏನತ್ತೇನು ಮೌನೇಶ್ವರ ಮೌನೇಶ್ವರ ಅವತಾರ ಸಣ್ಣ ಮೇಲೆ ಮೌನೇಶ್ವರನ ಬಂಡಿಗಣಿ ಮಠ ಆದದ್ದು ಉಳಿಸಾಕ ಆದದ್ದು ಅವನು ಹೇಳಿದ ಪ್ರಕಾರ ಆಗೈತಿ. ಅಲ್ಲೇ ಬಂದ ಬಬಲಾ ಚಿಕ್ಕಪ್ಪನ ಹೇಳ್ಯಾನ, ಗಣಿಯ ಮ್ಯಾಲ ಬರ್ತಾನಂತ ಅವನು ಹೇಳ್ಯಾನ, ಬಬಲಾ ಸದಾಶಿವನು ಹೇಳ್ಯಾನ, ಕಕ್ಕೋಡಿ ಸಂಘ ಹೇಳ್ಯಾನ, ಮೂಳ್ಕೋಡು ಅಜ್ಜ ಹೇಳ್ಯಾನ, ಹುಬ್ಬಳ್ಳಿ ಮಾದೇವಪ್ಪ ಹೇಳ್ಯಾನ. ಇಷ್ಟು ಮಂದಿ ಅವತಾರ ಚಕ್ರ ಸದ್ಯ ಆಗಿ ಹೋದ. ನಾವು ಯಾವ ಕೊಂಡಾಡಿದ್ವು? ನಾವು ಸಾಹಸಿ ತಿಳಿಲಿಲ್ಲ. ಈಗ ನಿಮ್ಗೆ ಸಾಹಸಿ ತಿಳ್ಕೊಳಕ್ ಅನುಕೂಲ ಆಯ್ತು. ಏನು ಸಾಹಸ ಬೇಕಾದ್ರೆ ನಾನು ಯಾವ ಎಲ್ಲಿಂದ ಬಂದಾನೆ, ಇಲ್ಲಿ ಯಾಕೆ ಹುಟ್ಟೇನೆ, ನಾ ಮುಂದೆ ಎಲ್ಲಿ ಹೋಗ್ಬೇಕು? ಯಾವಾಗಲೂ ಧರ್ಮೋ ರಕ್ಷತೆ ಅಂತ ಏನು ಹೇಳ್ಯಾನ ಕೃಷ್ಣ, ಭಾಳ ಸತ್ಯ. ಅದನ್ನ ವಿಶ್ವಕರ್ಮ ಹೇಳ್ಯಾನ. ಅದನ್ನ ಚಿಂತನೆ ಮೌನೇಶ ಬಂಡಿಗೆ ಶಾಪ ಕೊಟ್ಟಾನ. ಪಿಶುವಲ್ಲಿಂದ ಇಲ್ಲಿ ಹುಟ್ಟಿ ಬರ್ತಕ್ಕ ಈ ಊರಾಗ ದಾನಿಲ್ಲ, ಧರ್ಮ ಇಲ್ಲ, ನೀತಿಲ್ಲ, ಅದಕ್ಕಾಗಿ ಊರು ಬಂಡಿಗಣಿ ಹಾಳು ಬೀಳಲಿ. ಅವ ಬಂದ ಮೇಲತ್ತ ಅವನು ಇಚ್ಛಾ ಇದ್ದ ಪ್ರಕಾರ ಬಾಂಬೆ ಆದ್ರೆ ಬಾಂಬೆ ಆಗಲಿ ಮತ್ತು ಇದೇ ಪದ್ಧತಿಯಲ್ಲಿ ಬಂಡಿಗಣಿ ಉಳಿದ ಹೆಂಗೆ ಹಾಳಾಗಿ ಉಳಿಲಿತ್ತ ಶಾಪ ಕೊಟ್ಟಿವಿ. ಅದಕ್ಕಾಗಿ ಚಿಂತನೆ ಮೌನೇಶ್ವರ ಶಾಪ ಆಯಿತು ಬಂಡಿಗಣಿಗೆ. ಅದಕ್ಕಾಗಿ ನಾವು ಶಾಪ ಕೊಡಬಾರ್ದು. ದೊಡ್ಡವ್ರು ಬಂದಾಗ ಭಾಳ ಯೋಗ್ಯ ಇರಬೇಕು. ಅವ್ರ ಅವ್ರದ್ದು ನಾವು ಅವ್ರ ಮನಸ್ಸ ನಾವು ನೂಸಬಾರ್ದು. ಅದಕ್ಕಾಗಿ ಅಹಿಂಸಾ ಪರಮೋಧರ್ಮ ಅಂದ್ರೆ ಹೋತ ಕೋಣ ಅಟ್ಟ ಕಡಿದಿರ್ತಾರಲ್ಲ, ಇನ್ನೊಬ್ಬರು ಸೀಮೆ ಕಿತ್ತು ಇಟ್ಟಿವಂದ್ರೆ ಒತ್ತಾಡಿದ್ರೆ ಅವ್ರ ಮನಸ್ಸು ನೂಸ್ತದ, ಅದು ಹಿಂಸಾನ. ಅದಕ್ಕಾಗಿ ಒಬ್ಬರು ಮನಸ್ಸು ನುಸಬಾರ್ದು. ಒಬ್ಬರನ್ನೊಬ್ಬ ದಯಾಳ್ತು ದಯವೇ ಧರ್ಮದ ಮೂಲ. ಮೂಕ ಪ್ರಾಣಿಗಳ ಮೇಲೆ ದಯಾ ಇರಲಿ. ಗೋಹತ್ಯ ಶಿಶುಹತ್ಯ ಮಾಡಬಾರ್ದು. ಈಗ ಶಿಶುಹತ್ಯ ಭಾಳ ನಡೆದಾವ, ಗೋಹತ್ಯನ ತುಡುಗಲ್ಲಿ ನಡೆದಾವ. ಅದಕ್ಕಾಗಿ ಗೋಹತ್ಯ ಮಾಡೋದ್ರಿಂದ ಏನಾಗ್ತೈತೆ, ಭೂಮಿ ತಾಯಿ ನಡುಗ್ತಾಳೆ. ಅದಕ್ಕೆ ಭೂಮಿ ತಾಯಿ ತಲೆ ಮೇಲೆ ನಾವು ಬಾಧ್ಯೆ ಆಗಿದ್ದೀವಿ. ಆಕೆ ಹೇಳಾಕತ್ತಾಳ, ನನ್ನ ತಲೆ ಮೇಲೆ ಭಾಳ ಐತೆ ಪರಮಾತ್ಮ, ನಾನು ಹೆಂಗೆ ಕಾಯ್ತಿ ಕಾಯಿ, ನನ್ನ ತಲೆ ಮೇಲೆ ಪಾಪ ಐತೈತಿ. ಭೂದೇವಿ ಇಲ್ಲಿ ಕಂಕನೋಡಿ ಮುತ್ತು ನಡುಸಿ ಮ್ಯಾಗ ಹೋಗಿ ಗುಮುಖವತ್ತ ಕಲ್ಲತ್ತು. ಆ ಕಲ್ಲಿನೊಳಗೆ ಮುದುಕಿಯಾಗಿ ಆಕೆ ಮಾತಾಡೋದು ನಾನು ನೋಡೇನಿ. ಅದಕ್ಕೆ ಭೂದೇವಿಗೆ ಕಷ್ಟ ಕಷ್ಟ ಆಗ್ಲಾಕತ್ತೈತಿ. ಮಹಾಲಕ್ಷ್ಮಿ ತ್ರಾಸ ಇದ್ದಾಳ, ಭಾಳ ದನಾಕತ್ತಾಳ. ಎಲ್ಲ ದೇವರುಗಳನ್ನ ದನಸಿ ನಾವು ಆರಾಮ ತೊಗೊಳಕತ್ತಿದೀವಿ. ನಾವು ಸತ್ಕರ್ಮ ಮಾಡಿ, ನಾವು ದಿನದ ದಾನ ಧರ್ಮ ಮಾಡಿ ನಾವು ಪುಣ್ಯ ಪಡೆದ್ವಿ. ಅದಕ್ಕೆ ಪುಣ್ಯವಂತ ಧರ್ಮ ಕೇಳುವ ಬರ್ತಾದ ಬರ್ತಾರ ನಿರ್ಮಾಣ ಬೇಕಣ್ಣ. ಇವರು ಉಪದೇಶ ಹೇಳ್ತಾರೆ. ಆ ಉಪದೇಶ ಪ್ರಕಾರ ನಡ್ಕೊಂಡ್ರ ನೀವು ಧ್ಯಾನ ಮಾಡಿದ್ರ ನಿಮ್ಮ ನಾವು ಉಳಿಸ್ತಾರೆ. ಒಂದು ವೇಳೆ ನೀವು ದಾನ ಧರ್ಮ ಮಾಡಲಿಲ್ಲ ಅಂದ್ರೆ ಕಬ್ಬು ಮಾಡಿ ಕೆಡಿಸ್ತಾ ಅಂತ ಹೇಳ್ತಾನೆ ಬಬಲಾಚಿಕ. ಅದಕ್ಕಾಗಿ ಏಳು ಸಾವಿರ ಆಕೆ ದೇವಿ ಬರ್ತಾಳ, ದುರ್ಗಾದೇವಿ ಬರ್ತಾಳ, ಸಿಟ್ಟಿಮನಿ ಆಯ ಬರ್ತಾಳ. ಇದ ಹೆಚ್ಚಿಗಳದಂದ್ರೆ ಮೂರು ಕಡೆ ಬಳಿ ಹೊಡಿತಾವ ಹೇಳ. ಅದಕ್ಕಾಗಿ ಅಂಥವೆಲ್ಲ ಆಗಬಾರ್ದು. ನೀವೆಲ್ಲ ಜ್ಞಾನಿಗಳದಸಿ. ಇಂದಂತೂ ಏನು ಹೇಳೋದು, ಎಲ್ಲ ಶಾಲೆ ಆಗ್ತದೆ, ಎಲ್ಲ ಬುದ್ಧಿವಂತರು ಕೂಡ. ನಿಮ್ಮ ಮುಂದೆ ನಾನು ದನ ಕಾಯಿ ಮನುಷ್ಯ, ಮಾತಾಡಕ್ಕೆ ಬರ್ತತಿಲ್ಲ ಅಷ್ಟೇ, ಸುಮ್ಮ ಮಾತಾಡಕತ್ತೀನಿ. ಮೊದಲ ದನ ಕಾಯೋಣ, ನಿಮ್ಗೆ ಗೊತ್ತಿತ್ತಿಲ್ಲ. ನಾನು ದನ ಕಾಯ, ನಾ ಕುರಿ ಕಾಯ, ಆಡ ಕಾಯ, ಕಟ್ಟಾಕ ಕಲ್ಲು ಹೋಗು ಮನುಷ್ಯನ. ನಾನು ಇಲ್ಲಿ ತಂದು ಮ್ಯಾಲ ಕುಣಿಸಲ್ಲಿ ಹೆಂಗ ಏನು ಮಾಡೋದು? ಕಾಲು ಮುಳುಗಾಕತ್ತಾವ ಎಲ್ಲ ಮಾಡಿ ಆ ಸುತ್ತ ತಾಯಿ ಕಾಲ ಕಾಸಿ ಅನುಕೂಲ ಮಾಡ್ದಂಗೆ ಆಗ್ತದೆ ಅಂತ ಹೇಳಿ ಎಲ್ಲರಿಗೂ ನಮಸ್ಕಾರ. ಗುರುಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕಾರ. ಯಾಕಂದ್ರೆ.